ಸರ್, ಇವರು ನಮಗೆ ಹೆಂಗ್ ಪರಿಚಯ ಆಗಿದ್ದು ಅಂದರೆ ಹರೀಶ ಭಾನುಪ್ರಕಾಶ್ ಅನ್ನೋರಿಂದ ನಮಗೆ ಇವರು ಪರಿಚಯ ಆಗಿದ್ದು. ಏನಂದರೆ ಗೌರ್ಮೆಂಟ್ ಜಾಬ್ ಕೊಡಿಸ್ತಾರೆ ಅಂತಂತ ಇವ್ರು ನಮಗೆ ಪರಿಚಯ ಮಾಡಿಕೊಟ್ರು ಹರೀಶ ಭಾನುಪ್ರಕಾಶ್ ಅನ್ನೋರು. ಹಾಗಾಗಿ ಇವ್ರು ನಮಗೆ ಗೊತ್ತಿಲ್ಲ ಸರ್, ಇವ್ರು ಯಾರು ಏನು ಅಂತ, ಏನೋ ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾ ಇದ್ರು. ಆಮೇಲೆ ಸರಿ ಆಯಿತು, ನಮಗೂ ನಮ್ಮ ತಂದೆಯವರು ಏನೋ ಒಂದು ಕೆಲಸ ಮಾಡಿಕೊಡ್ತಾರೆ ಅನ್ನೋದೊಂದು ನಂಬಿಕೆ ಮೇಲೆ ಊರಲ್ಲಿ ಹಸು ದನ ಕರ ಕುರಿ ಎಲ್ಲ ಮಾರಿ ಇವರಿಗೆ ಏನೋ ಒಂದು ದುಡ್ಡಿನ ವ್ಯವಸ್ಥೆ ಮಾಡಿಕೊಟ್ವಿ, ಮ್ಯಾಮ್ ಮಾಡಿಕೊಡಿ, ಏನೋ ನಮ್ಮ ಮಕ್ಳಿಗೆ ಒಂದು ಕೆಲಸದ್ದು ಅವಶ್ಯಕತೆ ಇದೆ ಮೇಡಮ್, ಏನೋ ಮಾಡಿಕೊಡಿ ಅಂತ ನಾವು ಕೊಟ್ವಿ. ಆಮೇಲೆ ಇವ್ರು ದುಡ್ಡು ಇಸ್ಕೊಂಡು 2 ವರ್ಷ 3 ವರ್ಷ ಆದ್ರೂ ಸರ್ ನಮ್ಮ ಕಾಂಗ್ರೆಸ್ ಪಕ್ಷ ಬಂದಾದ್ಮೇಲೆ ನಾವು ಮಾಡ್ಕೊಡ್ತೀವಿ ಹಾಗೆ ಹೀಗೆ ಅಂತ ಏನೋ ಹೇಳ್ತಾ ಇದ್ರು ಸರ್. ಇವರು ಇಸ್ಕೊಂಡು 7,70,000 ರೂಪಾಯಿ ಟೋಟಲ್ ಅಮೌಂಟ್ ಸರ್ ಇವರು ಸಂಜೆ ಪವಿತ್ರ ನಾಗರಾಜನವರು ನಮ್ಮ ಹತ್ರ ಇಸ್ಕೊಂಡಿರೋದು. ಇಸ್ಕೊಂಡ್ಮೇಲೆ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡೋದು, ಮತ್ತು ಅಲ್ಲಿದ್ದೀನಿ ಇಲ್ಲಿದ್ದೀನಿ, ನಾನು ಮೀಟಿಂಗಲ್ಲಿದ್ದೀನಿ, ನಾವು ಅವಾಗ ಸಿಗ್ತೀನಿ ಇವಾಗ ಸಿಗ್ತೀನಿ ಅಂತ ಯಾವಾಗಲೂ ಅದನ್ನೇ ಹೇಳ್ತಾ ಇರೋದು ಸರ್. ನಮಗೆ ಬೇಡ, ನಮಗೆ ಕಷ್ಟ ಆಗ್ತಾ ಇದೆ, ಸಾಲದವ್ರ ಕಾಟ ತುಂಬ ಆಗಿದೆ ಮೇಡಮ್, ನಮ್ಗೆ ದುಡ್ಡು ವಾಪಸ್ ಕೊಡಿ ಅಂತ ನಾವು ಕೇಳಿದ್ರು ಯಾವುದಕ್ಕೂ ರಿಪ್ಲೈನೇ ಮಾಡ್ತಾ ಇರಲಿಲ್ಲ. ಹಾಗಾಗಿ ನಾವು ಜಯನಗರದಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಇದು ಮಾಡಿದ್ವಿ ಸರ್. ಜಯನಗರದಲ್ಲಿ ಸ್ಟೇಷನಲ್ಲಿ ಬಂದು ಆಯಿತು ನಾನು ತೊಗೊಂಡಿರೋದು ನಿಜ ಒಪ್ಕೊಂಡು ಅಗ್ರಿಮೆಂಟ್ ಮಾಡಿಕೊಟ್ಟು ಚೆಕ್ ಕೊಟ್ಟಿದ್ದಾರೆ. ಚೆಕ್ ಕೊಟ್ಟಿರೋದು ಮರ್ಜ್ ಆಗಿರೋ ಚೆಕ್ ಕೊಟ್ಟಿದ್ದಾರೆ ಸರ್ ಇವರು. ಅದು ಕಾರ್ಪೊರೇಷನ್ ಚೆಕ್ ಕೊಟ್ಟಿದ್ದಾರೆ, ಅದು ಯೂನಿಯನ್ ಬ್ಯಾಂಕಿಗೆ ಅದು ಮರ್ಜ್ ಆಗಿ. ನಾವು ಅದನ್ನು ಕೇಳಿದ್ವಿ, ಮೇಡಮ್ ಮರ್ಜ್ ಆಗಿದೆ ಚೆಕ್, ಅದನ್ನು ಕೊಟ್ಟಿದ್ದೀರಾ ನೀವು, ಅದನ್ನು ನಮಗೆ ಬೇಡ ಬೇರೆ ಚೆಕ್ ಕೊಡಿ ಅನ್ನೋದಕ್ಕೆ ಇಲ್ಲ, ಅದು ಆನ್ಲೈನಲ್ಲಿ ಅಪ್ಲೈ ಮಾಡಿದ್ವಿ ಕೊಡ್ತೀವಿ ಅಂತ ಒಪ್ಕೊಂಡು ಸರ್. ಈಗ ಒಪ್ಕೊಂಡು ಈಗ ನಮಗೆ ಬೇಲ್ ತೊಗೊಂಡು ಇಲ್ಲ ನಾನು ಕೋರ್ಟಲ್ಲಿ ನೋಡ್ಕೊತೀನಿ ಅಂತ ಈ ಥರ ಹೇಳ್ತಾ ಇದ್ದಾರೆ ಸರ್. ನಮಗೆ ಬೇರೆಯವ್ರು ಬೇಡ ಸರ್, ನಮಗೆ ನಮ್ಮದು ಬಡತನದಲ್ಲಿ ನಾವು ಹೊರಗಡೆ ಸಾಲದವ್ರ ಕಾಟಕ್ಕೆ ತಡಿಲಾರ್ದೇನೆ ನಮ್ಮ ತಂದೆ ಊರೇ ಬಿಟ್ಟಿದ್ರಲ್ಲ ಸರ್ ನಮ್ಮ ತಂದೆ, ನಾವು ಏನು ಮಾಡೋದು ಸರ್? ನಾವು ಅದನ್ನು ಸಮೇತ ಕೇಳಿದ್ವಿ, ಮೇಡಮ್ ನಮಗೆ ಈ ಥರ ಕಷ್ಟ ಇದೆ ಬೇಡ, ನಿಮ್ಗೆ ಆಯಿತು ಕೆಲಸ ಆಗಿಲ್ಲ, ನಮ್ಮ ದುಡ್ಡನ್ನ ರಿಟರ್ನ್ ಕೊಡಿ, ಇಲ್ಲ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತಂದು ಸ್ಟೇಷನಲ್ಲಿ ಒಪ್ಕೊಂಡು ಇವ್ರು ಈ ಥರ ರಿವರ್ಸ್ ಆಗಿ ಇವಾಗ ಫೋನ್ಗೂ ಸಿಗ್ತಾ ಇಲ್ಲ, ಸ್ಟೇಷನಲ್ಲೂ ಕರ್ಸಿ ನಮಗೆ ನ್ಯಾಯ ಕೊಡಿಸ್ತಾ ಇಲ್ಲ. ನಾವು ಏನು ಮಾಡಬೇಕು ಸರ್? ಎಲ್ಲ ಹ್ಯಾಂಡ್ ಕ್ಯಾಶ್ ಸರ್ ಇಸ್ಕೊಂಡಿರೋದು, ವಾಯ್ಸ್ ರೆಕಾರ್ಡ್ ಇದೆ, ಚಾಟಿಂಗ್ ಇದೆ ಮಾಡಿರೋದು. ಇಲ್ಲ ನಾನು ನಮಗೆ ರೈಡ್ ಮಾಡ್ತಾರೆ, ನಾವು ಅಕೌಂಟಲ್ಲಿ ಹಾಕ್ಸ್ಕೊಳಲ್ಲ, ಎಲ್ಲ ಅಮೌಂಟ್ ಕ್ಯಾಶೇ ತಂದು ಕೊಡಿ ಅಂದಾಗ ನಾವು ಕ್ಯಾಶೇ ತೊಗೊಂಡೋಗಿ ಕೊಟ್ವಿ. ಎಲ್ಲದು ಪ್ರತಿಯೊಂದು ಸರ್. ಇವರು ಹೆಂಗ್ ನಂಬಿಸಿ ನಮ್ಮನ್ನು ಮೋಸ ಮಾಡಿದ್ರು ಅಂದ್ರೆ, ಆಯ್ತು ಮಾಡ್ಕೊಡ್ತಾರೆ ಇವರು ಜನರಲ್ ಸೆಕ್ರೆಟ್ರಿ, ನಾನು ನಮ್ಮಿಂದನೇ ಕೆಲಸ ಆಗಬೇಕು ಅನ್ನೋ ರೀತಿ ಮಾತಾಡಿ ನಮ್ಮನ್ನ ಈ ತರ ಮೋಸ ಮಾಡಿದ್ರು ಸರ್ ನಮಗೆ. ಸರ್ ಊರಲ್ಲಿ ಜನ ಸಾಲದವ್ರ ಕಾಟ ತಡಿಲಾರ್ದು ಸರ್, ನಮಗೆ ತುಂಬಾ ಹಿಂಸೆ ಆಗ್ತಿದೆ ಸರ್. ನಾವು 3 ತಿಂಗಳಿಂದ ಸತತ ಸ್ಟೇಷನ್ಗೆ ಓಡಾಡ್ತಾನೆ ಇದೀವಿ, ನಮಗೇನು ಅಮೌಂಟು ಬರ್ತಾ ಇಲ್ಲ, ನಮಗೆ ನ್ಯಾಯನೂ ಕೊಡಿಸ್ತಾ ಇಲ್ಲ ಸರ್. ನಾವ್ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ನಾವು
ಸಾಲ ಮಾಡಿ ಕೊಟ್ರ ರೂಪ ಅವರೇ?
ಹೌದು ಸರ್, ಇದು ಸಾಲ ಮಾಡಿ ಸರ್, ಒಡವೆ ಬೇರೆಯವ್ರ ಒಡವೆ ಎಲ್ಲ ಇಂಟ್ರೆಸ್ಟ್ ಕಟ್ತಾ ಇದ್ವಿ. ಅವರೇ 25,000 ರೂಪಾಯಿ ನಮ್ಗೆ ಗೋಲ್ಡ್ ಇಂಟ್ರೆಸ್ಟ್ ಬಂದಿದೆ ಮೇಡಮ್ ಅಂದಿದ್ಕೇನೆ ಅವರೇ ದುಡ್ಡು ಹಾಕಿದ್ದಾರೆ. ಸರಿ ಆಯ್ತು ಬಡ್ಡಿ ಕಟ್ಟಿ ಅಂತಂತ ಅವರೇ ನಮಗೆ ದುಡ್ಡು ಹಾಕಿದ್ದಾರೆ ಸರ್. 7,70,000 ರೂಪಾಯಿದಲ್ಲಿ ನಮಗೆ ಬರೀ ಬಂದು ರಿಟರ್ನ್ ಬರೀ 25,000 ರೂಪಾಯಿ ಕೊಟ್ಟಿದ್ದಾರೆ ಸರ್ ಅಷ್ಟೇ.
ಇಲ್ಲಮ್ಮ ಸ್ಟೇಷನಲ್ಲಿ ಎಲ್ಲರ ಮುಂದೆನೂ ಇಲ್ಲಮ್ಮ ನಾವು ಮೋಸ ಮಾಡೋದಿಲ್ಲ, ಇನ್ಸ್ಪೆಕ್ಟ್ರ್ ಮುಂದೆನೇ ಸರ್, ಪುಟ್ಟಸ್ವಾಮಿ ಇನ್ಸ್ಪೆಕ್ಟ್ರ್ ಮುಂದೆನೇ ಅವ್ರು ಒಪ್ಕೊಂಡಿದ್ದಾರೆ, ಇಲ್ಲ ಸರ್ ನಾನು ಕೊಡ್ತೀನಿ, ಅವ್ರಿಗೆ ಮೋಸ ಮಾಡೋದಿಲ್ಲ ಅಂತ ಕೊಡ್ತೀನಿ ಅಂತ ಒಪ್ಕೊಂಡು ಬೇಲ್ ತೊಗೊಂಡು ಇವಾಗ ನಾನು ಕೋರ್ಟಲ್ಲಿ ನೋಡ್ಕೊತೀನಿ ಅಂತ ಸರ್. ಇವ್ರು ಕೋರ್ಟಲ್ಲಿ ಓಡಾಡ್ಕೊಂಡು ನಾವು ಆ ದುಡ್ಡು ರಿಟರ್ನ್ ಬರೋವರೆಗೂ ಸಾಲದವ್ರು ನಮಗೆ ಸುಮ್ಮನೆ ಬಿಡ್ತಾರೆ ಸರ್. ಮನೆ ಹತ್ರ ಡೈಲಿ ಬಂದು ಜಗಳ ಮಾಡ್ತಾರೆ ಸರ್. ನಾವು ಎಲ್ಲಿಗೆ ಹೋಗೋದು ಸರ್? ನಮಗೆ ನ್ಯಾಯನೇ ಸಿಗ್ತಾ ಇಲ್ಲ ಸರ್. ಸರ್ ಯಾವಾಗಲೂ ಎಲ್ಲೇ ಕೇಳಿದ್ರು ಬರೀ ದೊಡ್ಡ ದೊಡ್ಡವರು ಪರಿಚಯ ಇದೆ, ದೊಡ್ಡ ದೊಡ್ಡ ಲೆವೆಲಲ್ಲೇ ಮಾತಾಡ್ತಾರೆ ಸರ್. ನಮಗೆ ದೊಡ್ಡವರು ಅವರೇ ತಂದ್ಕೊಳ್ಳಿ ಸರ್, ನಮಗೆ ಅವ್ರ ಪರಿಚಯ ಇದ್ದರೆ ಅವರೇ ನಮಗೆ ನ್ಯಾಯ ಕೊಡ್ಲಿ, ಬಂದು ಕೊಡಿಸ್ಲಿ ಹೇಳಿ, ಅವರೇ ಬಂದು ಕೊಡಿಸ್ಲಿ. ಈಗ ಮೋಸ ಮಾಡೋರಿಗೆ ಇಷ್ಟೊಂದು ಧೈರ್ಯ ಇರ್ಬೇಕಾದ್ರೆ ನಮ್ಗೆ ಮೋಸ ಹೋದವ್ರು ನಾವು ಹೊರಗಡೆ ಬರಬಾರ್ದಾ ಸರ್? ನಾವು ಕೇಳಬಾರ್ದಾ ಸರ್? ಅವರು ಕಾರಲ್ಲಿ ಬರೋರು, ಅದು Jayanagar spot, Jayanagar sir, Jayanagar police station ಹಿಂದೆ ಪಾರ್ಕ್ ಇದೆಯಲ್ಲ ಸರ್, ಅಲ್ಲಿ ಇವರು ಸ್ವಲ್ಪ ದುಡ್ಡಿನ ವ್ಯವಹಾರ ನಮ್ಮ ಹತ್ರ ಮಾಡ್ತಾ ಇದ್ದಿದ್ದು. ಸ್ಟಾರ್ಟಿಂಗು ಅದು ಉಡುಪಿ ಗ್ರ್ಯಾಂಡ್ ಹೋಟೆಲಲ್ಲಿ ಒಂದು ಸಲ ಮೀಟ್, ಎರಡು ಸಲ ಮೀಟ್ ಮಾಡಿದ್ವಿ. ಅಲ್ಲೇ ಎರಡು ಸಲ ಮೀಟ್ ಮಾಡಿದಾಗ ಅಲ್ಲೊಂದು ಸಲ ಅಮೌಂಟ್ ಇಸ್ಕೊಂಡ್ರು. ಇನ್ನು ಮಿಕ್ಕಿದ ಅಮೌಂಟ್ ಎಲ್ಲ ಏನಿದ್ರು ಜಯನಗರ ಪಾರ್ಕ್ ಹಿಂದ್ಗಡೆ ಸರ್. ಇವರು ಲಾಸ್ಟ್ JP ನಗರಲ್ಲಿ ಒಂದು ಸಲ 2 ಲಕ್ಷ ರೂಪಾಯಿ ನನ್ನ ಹತ್ರ ಇಸ್ಕೊಂಡಿದ್ರು. ಸ್ವತಃ ನಾವು ನಮ್ಮ ತಂದೆ ಇಬ್ಬರು ಸರ್ ಹೋಗಿ ಹೋಗಿ ಅವ್ರಿದ್ದು ಅಮೌಂಟ್ ಕೊಡ್ತಾ ಇದ್ದಿದ್ದು. ನಮಗೆ ದುಡ್ಡಿಲ್ಲ ಮೇಡಮ್, ನಮಗೆ ಬೇಡ, ನಮಗೆ ಇಷ್ಟೊಂದು ಪ್ರೆಷರ್ ಕೊಡಬೇಡಿ, ಇಲ್ಲ ಆ ದುಡ್ಡು ಕಟ್ಟಿರೋ ದುಡ್ಡು ಹೋಗುತ್ತೆ, ಕೆಲಸ ತಗೋಬೇಕು ಅಂದರೆ ನೀವು ಅಮೌಂಟ್ ಒಂದ್ಸ್ ಕೊಡಲೇಬೇಕು ಅಂತ ಈ ಥರ ಎಲ್ಲ ಹೇಳಿ ನಮಗೆ ತುಂಬ ಪ್ರೆಷರ್ ಕೊಡ್ತಾ ಇದ್ರು.